ಬನ್ನಿ, ಈಸಿಯಾಗಿ ಶೇಂಗಾ ಉಂಡೆ ಹೆಂಗೆ ಮಾಡೋದು ಅಂತ ನೋಡ್ಕೊಂಬರೋಣ ಬನ್ನಿ. ಹಾಯ್ ಫ್ರೆಂಡ್ಸ್, ನಾನಿವತ್ತು ಈಸಿಯಾಗಿ ಶೇಂಗಾ ಉಂಡೆ ಹೆಂಗೆ ಮಾಡೋದು ಅಂತ ತೋರಿಸ್ತೀನಿ. ಹಂಚು ಬಿಸಿ ಇದೆ, ಅದಕ್ಕೆ ಶೇಂಗಾ ಹಾಕಿ ಒಂದು ಸ್ವಲ್ಪ ಹುರಿಯೋಣ. ಚೆನ್ನಾಗೇ ಹುರಿಬೇಕು, ಸಣ್ಣ ಫ್ಲೇಮಲ್ಲಿ ಇಟ್ಕೊಂಡು ಹುರಿಬೇಕು ಅದನ್ನು ಚೆನ್ನಾಗಿ. ಈ ಕಡೆ ಶೇಂಗಾ ಹುರಿತಾ ಇರಲಿ, ಈ ಕಡೆ ಬೆಲ್ಲ ಕಾಸ್ಕೊಳ್ಳೋಣ. ಒಂದು ಬೌಲ್ ಬೆಲ್ಲಕ್ಕೆ ಒಂದು ಕಾಲು ಭಾಗ ನೀರು, ಒಂದೆಳೆ ಪಾಕ ಬರೋ ತನಕ ಕುದಿಸ್ಕೊಳ್ಳೋಣ. ನೋಡಿ, ಶೇಂಗಾ ಹುರಿದಿದ್ದಾಯಿತು. ಗ್ಯಾಸ್ ಆಫ್ ಮಾಡಿಬಿಡೋಣ. ಈ ಕಡೆ ಬೆಲ್ಲದ ಪಾಕನೂ ಆಯಿತು. ಬೆಲ್ಲದ ಪಾಕ ನೋಡಿ, ಈ ಥರ ಚೆಂದ ಮಾಡಬೇಕು. ಶೇಂಗಾ ತಣ್ಣಗೆ ಹಾಕ್ಬಿಡೋಣ. ತಣ್ಣಗೆ ಹಾಕ್ತಾ ಇರಲಿ. ಅಷ್ಟೊತ್ತಿಗೆ ನಾವು ಬೆಲ್ಲ ಸೋಸ್ಕೊಂಬರೋಣ. ಬೆಲ್ಲ ಕಾಸಿದಲ್ಲಿ ಸೋಸ್ಕೊಳ್ಳೋಣ, ಅದರಲ್ಲಿ ಕಲ್ಲು ಎಲ್ಲ ಇರುತ್ತೆ. ಬೆಲ್ಲ ಸೋಸಾಯಿತು. ಶೇಂಗಾ ತಣ್ಣಗಾಗಿದೆ. ಇದನ್ನೊಂದು ಕವರಲ್ಲಿ ಹಾಕಿ ಶೇಂಗದ ಮೇಲೆ ಟ್ಯಾಪ್ ಮಾಡಬೇಕು ಈ ಥರ. ಅದ್ರ ಸಿಪ್ಪೆ ಎಲ್ಲ ಬಿಡಬೇಕು. ಈ ಥರನಾರ ಮಾಡ್ಬೋದು, ಇಲ್ಲದ್ರೆ ಇದ್ರ ಮೇಲಿನ ಸಿಪ್ಪೆ ಎಲ್ಲ ಹೋಗುತ್ತೆ ಈ ಥರ ಮಾಡೋದ್ರಿಂದ. ನೋಡಿ, ಸಿಪ್ಪೆ ಎಷ್ಟು ಚೆನ್ನಾಗಿ ಕಳಚೋಗಿದೆ. ಸಿಪ್ಪೆ ಈ ಥರ ಎಲ್ಲ ಬಿಡಬೇಕು. ಇದನ್ನೆಲ್ಲ ಚಪ್ಪರ್ಸ್ಕೊಂಬರೋಣ.
ನೋಡಿ, ಸಿಪ್ಪೆ ಎಲ್ಲ ಹೋಗಿದೆ. ಒಂದೊಂದು ಸಿಪ್ಪೆ ಇರುತ್ತೆ, ತೆಗಿಬೇಕು. ಇದನ್ನು ಮಿಕ್ಸಿ ಮಾಡ್ಕೊಂಬರೋಣ. ಪೌಡ್ರ್ ಮಾಡೋದು ಬೇಡ, ಒಂದು ಸ್ವಲ್ಪ ಮಿಕ್ಸಿ ಮಾಡಬೇಕು. ನೋಡಿ, ಶೇಂಗಾ ತರಿ ತರಿಯಾಗಿ ಪೌಡ್ರ್ ಮಾಡ್ಕೊಂಬಂದಿದ್ದೀನಿ. ಒಣ ಕೊಬ್ಬರಿ, ಏಲಕ್ಕಿ ಪುಡಿ, ಶುಂಠಿ ಪುಡಿ, ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡೋಣ. ಬೆಲ್ಲ ಸೋಸಿಟ್ಕೊಂಡಿದ್ವಲ್ಲ, ಬೆಲ್ಲ ಹಾಕೋಣ. ಈಗ ಸ್ವಲ್ಪ ಕಡಲೆ ಹಿಟ್ಟು, ಹುರ್ಗಡ್ಲೆ ಹಿಟ್ಟನ್ನು ಕೈಗೆ ಹಚ್ಕೊಂಡ್ಬಿಟ್ಟು ಉಂಡೆ ಕಟ್ಟೋಣ. ಈ ಥರ ಉಂಡೆ ಕಟ್ಟಬೇಕು. ಬನ್ನಿ, ಈಸಿಯಾಗಿ ಶೇಂಗಾ ಉಂಡೆ ಹೆಂಗೆ ಮಾಡೋದು ಅಂತ ತೋರಿಸ್ಕೊಂಬರ್ತೀನಿ.